ಸಕರು.
ಬಾರವ ದುಂಡವ.
ಹಾ ರೀ ಸೊಕರ, ಸೊಕರ್ತಾರಲ್ಲ ರೀ.
ಬಾರವ, 4 ದಿನ ಆಯ್ತು ಊರಿಗೆ ಹೇಳಕ್ಕೆ. ಬಾ ಮ್ಯಾಲ್ ಬಾ.
ಇಲ್ಲಿ ಅದ ಹೇಳ್ರಿ.
ಏನಿತ್ತು ಸಮಾಚಾರ? ಬಾ ಮ್ಯಾಲ್ ಬಾ.
ಏನಿಲ್ಲ, ನಿಮ್ ಕಡೆ ಸ್ವಲ್ಪ ಕೆಲ್ಸ ಇತ್ರಿ.
ಹೌದು ಹೇಳವ ದುಂಡವ, ಹಿಂಗ್ ಬಂದಿಯಲ್ಲ?
ಅದೇ ರೀ ಸೊಕರ, ಒಂದ್ 4,000 ರೂಪಾಯಿ ಬೇಕಾಗ್ಯಾವ್ರಿ.
ಎದಕ್ಕವ 4000 ರೂಪಾಯಿ ಎದಕ್ ನಿನಗ?
ಅದೇ ರೀ, ಒಂದ್ ಮೂರ್ ಸಂಘ ಮಾಡೀನ್ರಿ, ಸಂಘದವ್ರು ನಮ್ಮ ಹೊಲ್ತಕ ಬರ್ತಾರ್ರಿ, ಅದಕ್ಕೊಂದ್ 4,000 ರೂಪಾಯಿ ಬೇಕಾಗ್ಯಾವ್ರಿ.
ಏ ದುಂಬೆ
ಓರಿ
ಬಾರ್ಲೇ ಇಲ್ಲಿ ಹೊರ ಬಾಲಿ.
ಹೇಳ್ರಿ ಸರ್.
ಏನಿಲ್ಲ, ಯಾರು ಕುಣಿಡಿತಿಲ್ಲ?
ಹ್ಞೂ ರೀ, ದುಂಡವಾಕ ಅದಾಳ್ರಿ.
ಎಲ್ಲಿರ್ತಾಳ ಗೊತ್ತದಲ್ಲ?
ಹಾಕಲ್ ಇರ್ತಾರ್ರಿ.
ಅದೇ ಏನೋ ಸಂಗಿಗೆ 4000 ರೂಪಾಯಿ ಬೇಕಾಗ್ಯಾವ ದುಂಡವಾಗ, ಮತ್ತೆ ಜವಾಬ್ದಾರಿ ನೀನೇ ನೋಡಲ್ಲ.
ನನಗೆ ಯಾಕ್ರಿ ಸೌಕರ್, ನಾ ಇವ್ ಎಮ್ಮಿ ಹುಲ್ಲು ಹಾಕ್ಲಕ್ ಬಂದೀನ್ರಿ. ಹಿಂಗೆ ಮಾಡಿ ಇನ್ನೊಂದ್ 6 ತಿಂಗಳು ದುಡಿಸ್ಕೋಬೇಕ ನಾವ.
ಹಿಂಗ್ರಿ, ಒಂದ್ ಮೂರ್ ಸಂಘ ಮಾಡೀನ್ರಿ, ತುಂಬಾದ ಬಾಳ ಹೋಗದೆ ಸಂಘ ಮಾಡೀನಿ. ಸಾವ್ಕಾರ ಸ್ವಲ್ಪ ಏನ್ರ ಹೇಳ್ರಿ.
ಇಲ್ರಿ, ನಮ್ದು ನಮ್ಮ ಹತ್ರ ಕಟ್ ಮಾಡ್ಕೋತಾರ್ರಿ.
ನಾ ಕೊಡ್ತೀನಿ, ನಮ್ಗೆ ನಂಬಿಕೆ ಏನ್ರಿ ನೋಡ್ರಿ.
ಆಯ್ತ್ ಆಯ್ತ್ರಿ, ಅಲ್ಲೇ ನಿಂದ್ರಿ, ಹೇಳ್ರಿ.
ಬಾ
ಅವ್ರಿಗೆ ಕೇಳ್ರಿ, ನನಗೆ ಬೇಡ, ಅವ್ರಿಗೆ ಕೇಳ್ರಿ.
ಒಂದ್ ಸಾವ್ಕಾರ ಕೇಳ ಒಂದ್ 4,000 ರೂಪಾಯಿ ಇಸ್ಕೊಟ್ರಲ್ಲ, ಊರ್ದ ಸಂಘ ಮಾಡೀನಿ. ನಾ ಮನೆಗ್ ಗೊತ್ತಿಲ್ಲ ನಿನಗ, ನಾ ಬಂದು ಕೊಡ್ತೀನಿ ನಿನಗ.
ಸಾವ್ಕಾರ ಒಂದ್ 6 ತಿಂಗಳು ದುಡ್ಸ್ಕೋಬೇಕಂತಾನೆ ಈಕಿ ಮನಿನೇ ಬೋಳ್ಸಂಗ್ ಕಾಣ್ತಾಳ ಪೂರಾ.
ನೋಡ್ರಿ, ಬಾ ಅದ್ರಿ, ಬಾ ಸಂಘ ಮೂರ್ ಸಂಘ ಮಾಡೀನಿ ನೋಡ್ರಿ, ಬಾ ಹಿಡ್ದೀನ್ರಿ.
ಹೋ ಬಿಡ್ರಿ, ಬಾ ಹೊಡಿತಾರ್ರಿ ನನಗ. ಸರಿ
ಸಾವ್ಕಾರಕ್ಕೆ ಹೇಳ್ರಿ ಸರ ನೋಡ್ರಿ.
ಬರ್ರಿ. ನಿಮ್ ಮನೆಯವ್ರೇನ್ ಗೊತ್ತಿಲ್ಲ, ನೀವೇನ್ ಗೊತ್ತಿಲ್ಲ, ನಿಮ್ ಮನಿ ಏನ್ ಗೊತ್ತಿಲ್ಲ ನನಗ. ಹಿಂಗೆ ಬಿಡ್ತೀನಿ ಬರ್ರಿ, ನಾ ಇದ್ದೀನಲ್ಲ, ನಾ ಇರತ್ತ ಹೊಟ್ಟೆ ಅನ್ಬೇಡಿ ಬರ್ರಿ.
ಬಾ ನೋಡ್ರಿ,
ನಿಮ್ ಸೌಕರ್ ಹೋದ್ರ ಬರ್ರಿ. ಬರ್ರಿ ಬರ್ರಿ ಸೌಕರ್ ಬರ್ರಿ, ಯಾಕೋರ್ ಬಂದಾರ ಬರ್ರಿ.
ಬಂದ್ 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 ಹೊಂಟಿನಪ್ಪ ಹೊಂಟಿನಿ. ಏನ್ರಪ್ಪ ಇಬ್ಬರದು ಮಾತುಕತೆ ಮುಗೀತು?
ನೋಡ್ರಿ ಸೌಕರ್ ಕೊಡ್ರಿ, ಪಾಪ ಸಂಗಿನವ್ರು ಬಂದು ಮನೆ ಮೇಲೆ ಕೂತಾರತ್ರಿ. ನೀವಂತ್ರ ಗೊತ್ತೇ ಅದಲ್ರಿ, ಸಂಗಿನವ್ರ ಮನೆ ಮುಂದ್ ಬಂದ್ರ ಹೊಟ್ಟೆ ಹೋಗಲ್ರಿ ಅವ್ರು.
ಹಾ ಹೌದು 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 ಹೌದು. ಸಂಗಿನವ್ರದೊಂದು ಭಾಳ ಹೈರಾಣದ ಪಾಪ, ಹೆಣ್ಮಕ್ಳಿಗೆಲ್ಲ ಹೈರಾಣ ತಂದಿಡ್ಲತ್ತಾರ ಸಂಗಿನವ್ರು.
ಮನ್ಯಾಗ ಸತ್ರ ಅಂದ್ರೂ ಹೋಗಲ್ರಿ ಅವ್ರು, ತಗೊಂಡೇ ಹೋಗ್ತಾರ್ರಿ.
ಹೌದು ಹೌದು. ಆಯ್ತು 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 ಆಯ್ತು, ಕೊಡ್ತಾ ಕೊಡ್ತಾ. ಏ ನೀನೇ ನೋಡ್ಲೆ ಗುಂಡೆ, ಇದಕ್ಕೆ ಜವಾಬ್ದಾರಿ ಏನ? ಆಯ್ತವಾ, ಇದು ನೀ ರೊಕ್ಕ ನಾನು ಕೊಡ್ತೀನಿ ಖರೆ, ನೀ ಒಯ್ದು ಸಂಗಿನವ್ರಿಗೆ ಕೊಡ್ತೀನಿ ಏನ್ ಗ್ಯಾರಂಟಿ? ಏನು ಬೇಡ, ಆ ಸಂಗಿನವ್ರ ನಂಬರ್ ಕೊಡು, ನಾ ಫೋನ್ ಪೇ ಮಾಡ್ತೀನಿ ಆ ಸಂಗಿನವನಿಗೆ. ಹಾ
ಅವ್ರ ನಂಬರ್ ಕೊಡ್ತೀರಿ ತೋರಿ, ನಮ್ಗೆ ಏನೋ ಏನೋ ಗೊತ್ತಾಗಲ್ಲ ಸಾವ್ಕಾರ.
ಹಾ ಆಯ್ತು ಆಯ್ತು, ಸಂಗಿನವ್ರ ನಂಬರ್ ಕೊಡು, ನಾ ಸಂಗಿನವನಿಗೆ ಹಾಕ್ತೀನಿ.
ಹ್ಮ್ ಆಯ್ತು ಆಯ್ತು ಆಯ್ತು, ನಡ್ರಿ.
ನಿಮ್ಮಿಂದ ಭಾಳ ಉಪಕಾರ ಐತ್ರಿ ಅವ್ವ.
ಇದು ಈಗ 4 ದಿನದಾಗ ಪಟ್ನ ಕೊಟ್ಬಿಡ್ರಿ ರೊಕ್ಕ ರೀ. ಇಲ್ಲಾಂದ್ರ ನಾ ಮತ್ತ ನಿಮ್ ಮನಿಗೆ ಬರೋದು, ಮತ್ ಚಂತ ನಿಮಗ್ ಬೇಡ್ಕೊತ್ಕೊಳೋದು ನಿಮ್ಮ ಮನೆ ಕಡೆ, ಮತ್ ಅವ್ರ ಮಂದಿ ಬ್ಯಾರೆ ತಿಳ್ಕೊಳ್ಳೋದು.
ಆಯ್ತು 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 ಆಯ್ತು.
ಇದು ಯಾವ್ದಾರ ಸುಮ್ ಕೊಟ್ಬಿಡ್ರಿ ರೊಕ್ಕ ರೀ. ಹಾ ರೀ, ಹಾ ಹೋಗ್ರಿ.
ಹಾ ಹಾ.